ಭಾಗಾಕಾರ ಲೆಕ್ಕ. 324ರಿಂದ 4,28,652ನ್ನ ಭಾಗಿಸಬೇಕು. ಈ ಥರ ದೊಡ್ಡ ಸಂಖ್ಯೆ ಭಾಗಿಸುವ ಲೆಕ್ಕಗಳನ್ನು ಕೊಟ್ಟಾಗ ಟ್ರಿಕ್ ಯೂಸ್ ಮಾಡಿ ಯಾವ ಥರ ಮಾಡೋದು ನೋಡುವ. 324 ಎಷ್ಟಲಿ 428 ಅಂತ ಕಂಡುಹಿಡಬೇಕು. ಅದಕ್ಕೆ ಮೊದಲಿಗೆ ಈ ಮೂರು ಸಂಖ್ಯೆಯನ್ನು ತಗೊಳ್ಳಿ, ಈ ನಾಲ್ಕು ಸಂಖ್ಯೆ ತಗೊಳ್ಳಿ. ಮೂರೆಷ್ಟಲಿ ನಾಲ್ಕು, ಮೂರೊಂದ್ಲಿ ಮೂರು, ಮೂರು ಬರಿಬೇಡಿ, ಮೂರೊಂದ್ಲಿ ಮೂರು ಅಂತ. ಈಗ ಒಂದರಿಂದ ಗುಣಿಸಿ. ಒಂದು ಇಂಟು 324 324. ಮೈನಸ್ ಎಂಟರಿಂದ ನಾಲ್ಕು ಕಳೆದಾಗ ನಾಲ್ಕು, ಎರಡರಿಂದ ಎರಡು ಕಳೆದಾಗ ಸೊನ್ನೆ, ನಾಲ್ಕರಿಂದ ಮೂರು ಕಳೆದಾಗ ಒಂದು. ನಂತರ ಏನು ಮಾಡ್ತೀರಾ? ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಈಗ 324 ಎಷ್ಟಲಿ 1046 ಅಂತ ಕಂಡುಹಿಡಬೇಕು. ಅದಕ್ಕೆ ಈ ಮೂರು ಒಂದು ಸಂಖ್ಯೆ ತಗೊಳ್ಳಿ, ಈ 10 ಒಂದು ತಗೊಳ್ಳಿ. ಮೂರೆಷ್ಟಲಿ 10, ಮೂರು ಮೂರಲಿ ಒಂಬತ್ತು. ಈಗ ಮೂರರಿಂದ 324ಕ್ಕೆ ಗುಣಿಸಿ. ಮೂರು ನಾಲ್ಕಲಿ 12, ಎರಡು ಬರ್ಕೊಂಡಿದ್ರೆ ಒಂದು ಕ್ಯಾರಿ. ಮೂರೆರಡಲಿ ಆರು ಪ್ಲಸ್ ಒಂದು ಸೆವೆನ್, ಮೂರು ಮೂರಲಿ ಒಂಬತ್ತು. ಹಾಗಾದರೆ 324 ಗುಣಿಸು ಮೂರು 972. ಮೈನಸ್ ಆರರಿಂದ ಎರಡು ಕಳೀಲಿ ನಾಲ್ಕು, ನಾಲ್ಕರಿಂದ ಏಳು ಕಳೀಲಿಕ್ಕಾಗಲ್ಲ, ಈಚೆ ಒಂದು ಸಂಖ್ಯೆ ತಗೊಳ್ಳಿ. 14ರಿಂದ ಏಳು ಕಳೆದಾಗ ಏಳು, ಒಂಬತ್ತರಿಂದ ಒಂಬತ್ತು ಕಳೆದಾಗ ಸೊನ್ನೆ. ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಈಗ 324 ಎಷ್ಟಲಿ 745 ಅಂತ ಕಂಡುಹಿಡಲಿಕ್ಕೆ ಏನು ಮಾಡ್ತೀರಾ? ಈ ಮೂರು ಸಂಖ್ಯೆ ತಗೊಳ್ಳಿ, ಇದು ಏಳು ಸಂಖ್ಯೆ. ಮೂರೆಷ್ಟಲಿ ಏಳು, ಮೂರೆರಡಲಿ ಆರು. ನಂತರ ಏನು ಮಾಡ್ತೀರಾ? ಇಲ್ಲಿಂದ ಇಲ್ಲಿ ಗುಣಿಸಿ. ಎರಡು ನಾಲ್ಕಲಿ ಎಂಟು, ಎರಡೆರಡು ನಾಲ್ಕು, ಎರಡು ಮೂರಲಿ ಆರು. ಮೈನಸ್ ಐದರಿಂದ ಎಂಟು ಕಳೀಲಿಕ್ಕೆ ಆಗೋದಿಲ್ಲ, ಈಚಿನೊಂದು ಸಂಖ್ಯೆ ತಗೊಳ್ಳಿ. 15ರಿಂದ ಎಂಟು ಕಳೆದಾಗ ಎಷ್ಟು? ಏಳು. ಇಲ್ಲಿ ಎಷ್ಟು ಉಳಿತು? ಮೂರು. ಮೂರರಿಂದ ನಾಲ್ಕು ಕಳಿಗೆ ಆಗೋದಿಲ್ಲ, ಈಚಿನೊಂದು ಸಂಖ್ಯೆ ತಗೊಳ್ಳಿ. 13ರಿಂದ ನಾಲ್ಕು ಒಂಬತ್ತು, ಆರರಿಂದ ಆರು ಕಳೆದಾಗ ಸೊನ್ನೆ. ನಂತರ ಏನು ಮಾಡ್ತೀರಾ? ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 324 ಎಷ್ಟಲಿ 972? ಏನು ಮಾಡ್ತೀರಾಗ? ಈ ಮೂರು ಸಂಖ್ಯೆ ತಗೊಳ್ಳಿ, ಒಂಬತ್ತು. ಮೂರೆಷ್ಟಲಿ ಒಂಬತ್ತು, ಮೂರು ಮೂರಲಿ ಒಂಬತ್ತು. ನಂತರ ಏನು ಮಾಡ್ತೀರಾ? ಮೂರರಿಂದ ಗುಣಿಸಿ ಇಲ್ಲಿಗೆ. ಮೂರು ನಾಲ್ಕಲಿ 12, ಒಂದು ಕ್ಯಾರಿ. ಮೂರೆರಡಲಿ ಆರು, ಕೂಡಿಸು ಒಂದು ಏಳು, ಮೂರು ಮೂರಲಿ ಒಂಬತ್ತು. ಮೈನಸ್ ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಏಳರಿಂದ ಎರಡು ಕಳೆದಾಗ ಸೊನ್ನೆ, ಒಂಬತ್ತರಿಂದ ಒಂದು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ ಬಂತು. ಭಾಗಲಬ್ಧ ಎಷ್ಟು? 1323 ಕೋಶಂಟ್. ಈ ಥರ ಟ್ರಿಕ್ ಯೂಸ್ ಮಾಡಿ ಸುಲಭವಾಗಿ ಮಾಡ್ಬೋದು.